ಅಲ್ಲಿ ಬದ್ನಿಗುಟ್ಟು ನಮ್ಗೆ ಎದ್ದ ಇರ್ತೈತಿ,
ಏಯ್ ಕಾಲ್ ಮೇಲೆ ಬೀಳುತ್ತಾ ಮತ್ತೆ ಕಾಲ್ ಬೆಂಕಿ. ಹ್ಞೂ ಗಪ್ಪ ಕ್ಯಾಮ್ರಾ ಗಪ್ಪ.
ಕೈಗೆ ಹಂಗ ಇರ್ತೈತಿ, ಮುಳ್ಳು ಮುಕ್ಳಿರ ಹೆಂಗದಾವು, ದನ ಹೆಂಗೆ ತಿನ್ಬೇಕು ತೋರ್ಸ್ ನೋಡ್ರಿ. ಮುಟ್ಟಿದ್ರಿ ಮುನಿ ಅಂತ ಇಲ್ಲಿ ತೋರಿಸ್ತಾಡಿ, ಇಲ್ಲಿ ಎಲ್ಲೇ ತಪ್ಪದ. ಗೈಸ್, ಕೆಲ್ಸಕ್ಕೆ ಬಂದೀವಿ, ಕೆಲಸ ಮಾಡಕ್ಕೆ ಬೇಸರ ಅಂದ್ರೆ ಕೆಲಸ ಮಾಡ್ತೀವಿ. ಈಗ ನಾಷ್ಟ ಕೊಟ್ಟಿದ್ರೆ ನಾಷ್ಟ ಮಾಡೀವಿ, ಕೆಲಸ ಚಾಲು ಮಾಡ್ತೀವಿ. ವಿಡಿಯೋನ ಚಾಲು ಮಾಡ್ಬೇಕೀಗ, ವಿಡಿಯೋನ ಚಾಲು ಮಾಡ್ತೀವಿ.
ವಿಡಿಯೋನ ಚಲೋ ಮಾಡಿಬಿಟ್ಟು ಆಗಲೇ.
ತಮ್ಮಲ್ಲಿ ನೀರು ಕೊಡ್ಲೆ, ನಿಂದು ತಾಯಿ ಗುಣ ನೀರು ಕೊಟ್ಟನಲ್ಲ, ಯಾರಿಗಾತವಲ್ಲ ಇಟ್ಟು ಕೊಟ್ಟಿಯಲ್ಲ,
ಯಾರಿಗ್ ಗೊತ್ತು
ಕೊಡ
ತಮ್ಮಮ್ಮ, ನೀನು ಒಂದಕ್ಕೆ ಬ್ಲೌಸ್ ಇರಲ್ಲ, ನೀವು ಹರಿಸ್ತೇನೆ.
ಕೊಡ್ಲೆ ನೀರು ಕೊಡ್ಲೆ.
ಕೊಡ್ಲಂದ್ರೆ ಏನು ಮಾಡ್ತೀನಿ?
ಲವಡಕ್ಕೆ ಬಾ.
ನಾನು ತೆಗಿತೇನೆ ಚೂತಿಯ.
ಬಾಲ್ ಬೋಸುಡಿಕೆ
ನಮ್ಮ ಒಮ್ಮೆಂದು ಒಂದು ಡೈಲಾಗ್ ಒಂದು ಕೆ ಹೊಡೈತೆ.
ಹೊಡಿತಾನ, ಹೊಡೈತಿ ಹೋಗಿತ್ತಾ ನೋಡಿಲ್ಲ ಅನ್ನೋದನ್ನು.
ಹಾಂ, ಒಂದು ಕೆ ಹೋಗೈತೆ ಇನ್ಸ್ಟಾಗ್ರಾಮ್ನಾಗ. ಹ್ಞೂ, ಒಂದು ಕೆ ರೀಚ್ ಆಗಕ್ಕೆ ಬಂದೈತೆ, ಆಗಿಲ್ಲ ಇನ್ನು. ರೀಚ್ ಆಗತ್ತೆ ಆಗುತ್ತೆ ಇನ್ನು.
ಹಾಂ, ಎಷ್ಟು ಎಷ್ಟು ಹೊಡೈತಿ?
ಏಳು ಎಂಟುನೂರು ಓಡಿರ್ಬೇಕು.
ಉಲ್ಟಾ ಪುಲ್ಟಾ ಕರೆಕ್ಟ್ ಹಾಕಿ ನಿನ್ನ.
ಒಮ್ಮೆ ಆ ಡೈಲಾಗ್ ಹೇಳ್ಬಿಡ್ಲ ಪಾಪ ಆಡಿಯನ್ಸಿಗೆ.
ಯಾವಾಗ
ಆ ಡೈಲಾಗ್
ಗೈಸ್, ನಮ್ಮ ಹುಡುಗ ಮೊನ್ನೆ ಒಂದು ರೀಲ್ಸ್ ಮಾಡಿದ್ದ, ವೈರಲ್ ಆಗೈತೆ ಅಂತ. ಯಾವ್ದ್ಲಿ ಅದು ನಮ್ಮ ಇನ್ಸ್ಟಾಗ್ರಾಮ್ದಾಗ ಐತಿ, ನಾವು ಮಾಡಿದ್ದ.
ಯಾವಾಗ ಹೇಳು?
ಅದಲ್ಲಿ
ನಂಬಿಕೆ ದ್ರೋಹ ಬ್ರೋ.
ಹಾಂ, ನಂಬಿಕೆ ದ್ರೋಹ.
ಹಾಂ, ನಂಬಿಕೆ ದ್ರೋಹ.
ಬರ್ರಿ ಬರ್ರಿ.
ಹೆಂಗ್ ಹಚ್ಚಿದ್ರಿ ಬ್ರೋ ಆಟೋದಾಗ?
ನಂಬಿಕೆ ದ್ರೋಹ ಅಂತಲ್ಲ ಹಂಗೆ ಬಿಡು.
ಗೈಸ್, ನಾವೆಲ್ಲಿ ಹೋಗಿರ್ತೀವಿ ಕೆಲ್ಸಕ್ಕೆ, ಅಲ್ಲಿ ಬದ್ನಿಗುಟ್ಟು ನಮ್ಗೆ ಎದ್ದ ಇರ್ತೈತಿ. ಮೊನ್ನೆ ನಿನ್ನಿಲ್ದ ಮೈ ನಿನ್ನ ಆಟೋದವನ ಕಿರಿಕಿರಿ ಮಾಡಿದ. ಆ ವಿಡಿಯೋ ಯೂಟ್ಯೂಬ್ದಾಗ ಬಿಟ್ಟಿನ ಆಗಲಿ ನೋಡ್ರಿ. ನಿನ್ನಿಲ್ದ ಮೊನ್ನೆ ಆಟೋದಾಗ ಕಿರಿಕಿರಿ ಮಾಡಿದ. ಇವತ್ತು ಇಲ್ಲಿ ಕೆಲ್ಸಕ್ಕೆ ಬಂದ್ವಿ. ಮುಂಜಾನೆ ಅವನು ಇಲ್ಲಿ ಯಾವ ಮ್ಯಾನೇಜ್ಮೆಂಟ್ನ ಗೋಶಾಲೆ ಗೋಶಾಲೆ ಇದಾವ, ನಾಷ್ಟ ಮಾಡೀನಿ ಈಗ, ಅದಕ್ಕೆ ಡೇ ಬರಕತ್ತ. ಗೋಶಾಲೆ ಇದಾವ, ಅವನ್ನ ಕಿಟಿ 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 ಮಾಡಕತ್ತಿ ಬಿಟ್ಟ ನಮಗೆ. ಇವತ್ತು ಬಂದಿದ್ದು, ಇವತ್ತು ಒಂದು ದಿವಸ ಬಂದೀವಿ ಕೆಲ್ಸಕ್ಕೆ ಬಂದಿವಲ್ಲ, ಸಹಿ ಮಾಡಂತ ಅಂದ. ಇವತ್ತು ಒಂದು ದಿವಸ ಬಂದೀವಿ, ಒಂದು ಸಹಿ ಮಾಡ್ತಾರೆ, ನಾಲ್ಕೈದು ಸಹಿ ಮಾ ಸಹಿ ಮಾಡಂತ ಕುಂತಾನ. ಆದ್ರೆ ಏನು ಬರ್ದಿಲ್ಲವ. ಶಿಫ್ಟ್ ಅಂತಾರಲ್ಲ, ಶಿಫ್ಟ್, ಹಾಂ ಇದು ಶಿಫ್ಟ್ ಅಂತಾರೆ ಏನಂತಾರೆ ಚೀಟಿಯಾಗ, ಅದು ಗೋಶಾಲೆದ ಹೆಸರು ಐತಿ. ಮತ್ತೆ ಅದ್ರಾಗ ಏನಿಲ್ಲ, ಬಗಲ್ ಅಮೌಂಟ್ ಬರೋದಿಲ್ಲ, ಏನು ಬರೋದಿಲ್ಲ, ಸಹಿ ಮಾಡ್ಬೇಕಂತ. ಹೆಂಗೆ ಮಾಡ್ಬೇಕು? ಅದಕ್ಕೆ ಮುಂಜೆ ಮುಂಜಾನೆ ಸ್ವಲ್ಪ ಬಾಯಿ ಮಾಡ್ಕೊಂಬಂದ್ವಿ.
ಹಂಗೆ ಹಿಂಗೆ ಒದ್ದಾಡ್ಕೇಶ್ ಬಂದ್ವಿ. ಈಗ ಮೇವು ಕೊಯ್ಯಕತ್ತೀವಿ, ಮೇವು ಕೊಯ್ತೀವಿ. ನಮ್ಮ ಹುಡ್ರೆಲ್ಲ ಡಿಸೈಡ್ ಆಗಿಬಿಟ್ಟಾವ, ಒಂದು ತಾಸು ಎರಡು ತಾಸಿನಾಗ ಕೆಲಸ ಮುಗಿಸ್ಕೊಂಡು ಹೋಗ್ಬಿಡದ ಸೀದಾ ಅಂತಂದೇಳಿ ಡಿಸೈಡ್ ಆಗಿಬಿಟ್ಟಾವ. ಅದಕ್ಕೆ ನೋಡಕ ಸಿಟ್ಟಿಗೆದ್ದ ಅಲ್ಲೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಕೊಯ್ಯಕ್ಕೆ ನಿಂತ್ಬಿಟ್ರೆ ಆಗಲೇ. ನಾನೇ ಈಗ ಬೈ ಮನುಷ್ಯನ ಬೈತಿರ್ತಾರೆ, ವೀಡಿಯೋ ಮಾಡಿದ್ಬಿಟ್ಟು ಮೇವು ಕೊಯ್ ಬಲಿ ಬೋಸುಡಿಕೆ ಅಂತ ಬೈತಿರ್ತಾರೆ. ಸೊ ಈಗ ಹೋಗಿ ನಾನು ಸ್ವಲ್ಪ ಕೊಯ್ದು ಆಮೇಲೆ ವೀಡಿಯೋ ಮಾಡ್ತೀನಿ. ಗೈಸ್ ನೋಡ್ರಿ, ಇಷ್ಟಕ್ಕೊಂದು ಮೇವು ಕೊಯ್ದ್ವಿ, ಇಬ್ಬರು ಕಲ್ತು ಇಷ್ಟು ಮೇವು ಕೊಯ್ದ್ವಿ. ಅವರಿಬ್ಬರು ಕಲ್ತು ಮುಕ್ಲಾರ ಕೊಯ್ದಿರ್ತಾರೆ ಬಿಡ, ನಮ್ಮ ಕೂಡ ಅವಲಾರ ಕೊಯ್ದಿರ್ತಾರೆ ಕಳ್ರೆ. ಇಷ್ಟಕ್ಕೊಂದು ಮೇವು ಕೊಯ್ದೀವಿ, ಈಗ ಇನ್ನೂ ಸ್ವಲ್ಪ ಕೊಯ್ದು ವೀಡಿಯೋ ಚಾಲು ಮಾಡ್ತೀವಿ. ಈಗ ನೋಡ್ರಿ ಇಲ್ಲಿ ಇದು ದನ ತಿನ್ನೋ ಮೇವು, ಕೈಗೆ ಹಂಗ ಇರ್ತೈತಿ, ಮುಳ್ಳು ಮುಕ್ಲರಿ ಹೆಂಗದಾವು, ದನ ಹೆಂಗೆ ತಿನ್ಬೇಕು? ನಾವು ಕೊಯ್ಯಕ್ಕ ಅಂಜಿಗೆ ಬರಕೈತಿ. ಅವನು ಅವನಂತ್ರಾಗ ಮೇವು ತೋರಿಸ್ಕೊಂಡ ಕೈಯೆಲ್ಲ ರಗತ ಮಾಡ್ಕ್ಯಂದ ಅವ್ನು ಮುಳ್ಳು ಪಳ್ಳು ಚುಚ್ಚಿದ್ದು ಜಗ್ಗಿ, ನನಗೂ ಚುಚ್ಚಿದ್ದು, ನನಗೆ ಅದು ರಗತ ಬರಂಗಿಲ್ಲ, ನನ್ನ ಮೈಯಾಗ ರಗತ್ತಿಲ್ಲ, ರಗತ ಎಲ್ಲಿದ್ದ ಬರಂದಿ ಅವನಿಗಂತ್ರ ಮುಕ್ಲೆ ರಗತ ಬಂತೆ. ನಾವು ಅಲ್ಲ ಕೊಯ್ಯಕ್ಕ ನೋಡ್ರಿ ಇದ ಮುಳ್ಳು ಕೊಯ್ಯಕ್ಕ ಕೈಗೆಲ್ಲ ರಗತ ರಗತ ಬರಕೈತಿ. ದನ ಇದನ್ನ ಹೆಂಗೆ ತಿನ್ಬೇಕು ಹೇಳ್ರಿ ನೀವು ಹೇಳ್ರಿ. ಹಾಂ, ಮತ್ತು ಇವರು ಗೋ ಶಾಲೆ ನಡೆಸ್ತಾರ, ಗೌರ್ಮೆಂಟ್ ಕೆಲಸನ ಗೌರ್ಮೆಂಟ್ ಕೆಲಸನ ಎಷ್ಟೊಂದು ದುರುಪಯೋಗ ಪಡಿಸ್ಕೊಂತಾರೆ ನೋಡ್ರಿ ನೀವು. ನೋಡ್ರಿ ಇಲ್ಲಿ ಯಾ ಅದು ಯಾವ ಮುಳ್ಳಪ್ಪ ಅಂದ್ರೆ ನೀವು ಕೇಳ್ತೀರಿ ಮುಟ್ಟಿದ್ರೆ ಮುನಿ ಅಂತ ಕೇಳ್ತೀರಿ, ತೋರ್ಸ್ ನೋಡ್ರಿ ಮುಟ್ಟಿದ್ರೆ ಮುನಿ ಅಂತ. ಇಲ್ಲಿ ತೋರಿಸ್ತಾಡಿ, ಇಲ್ಲಿ ಎಲ್ಲೇ ತಪ್ಪದ ಜಗ್ಗೈತಿ, ಮತ್ತೆ ಎಲ್ಲೇ ತಪ್ಪಂತ ಹುಡುಕಾಡೋದಲ್ಲ ನೋಡ್ರಿ. ಇದು ತಪ್ಪ ಮುಟ್ತ ನೋಡ್ರಿ, ನೋಡಿ ಕ್ಲಿಯರಾಗಿ ತೋರಿಸ್ ನಿಮ್ಗೆ. ಮುಟ್ಟಿದರೆ ಮುನಿ ಯಾರ್ಯಾರು ನೋಡಿಲ್ಲ ಈಗ ನೋಡ್ಕೊಂಬಿಡ್ರಿ. ಇದು ಮುಳ್ಳುದು ಮುಳ್ಳುದು ಮತ್ತೆ ಎಲ್ಲೈತಪ್ಪ ಅದು? ಹಾಂ ನೋಡ್ರಿ ಇದು ನೋಡ್ರಿ ಮುಸ್ತಿ ಮುಟ್ಟಿದರೆ ಮುನಿ ಗೈಸ್. ಇದು ಕ್ಲಿಯರಾಗಿ ತೋರಿಸ್ಬೇಕಪ್ಪ ಅಂದ್ರೆ ಇನ್ನೂ ನಿಮ್ಗೆ ತಡ್ರಿ ಒಂದು ನಿಮಿಷ. ಹಾಂ ಇಲ್ಲೈತೆ ನೋಡ್ರಿ ಇದು, ನನ್ನ ಕೈಯಲ್ಲಿ ಇತ್ತು, ಕ್ಯಾಮ್ರಲ್ಲಿ ಹಿಡ್ಕೊಂಡಿನಿ, ಒಂದು ಗೊತ್ತಾಗುತ್ತೆ. ಸ್ವಲ್ಪ ಮುಟ್ಟೊತ್ತಿಗೆ ಅದು ಮುಚ್ಕೊಂಡ್ಬಿಡ್ತೀನಿ. ಇನ್ನೂ ತೋರಿಸ್ತಾ ಬೇಕಾದ್ರೆ. ಇದು ಮುಳ್ಳು ಗೈಸ್, ಇದ್ರಾಗ ಮೇವು ಕೊಯ್ಯಕ್ಕೆ ಹಚ್ಚಾರ ನಮ್ಗೆ, ಇದ್ರಾಗ ಮೇವು ಕೊಯ್ಯಕ್ಕೆ ಹತ್ತೀವಿ, ಕೊಯ್ತೀವ ಬಿಡಂಗಿಲ್ಲ. ಸಣ್ಣದೈತೆ ನಮ್ಮಂತರ ವೀಡಿಯೋ ಎಲ್ಲ ನೀವು ನೋಡಂಗಿಲ್ಲ, ಗೊತ್ತೈತಿ ನಮ್ಗೆ. ಎಲ್ಲ ಶ್ರೀಮಂತರ ವೀಡಿಯೋ ನೋಡ್ರಿ ನೀವೆಲ್ಲ, ಶ್ರೀಮಂತರು ಇರ್ಬೇಕು ಅವರು ಎಲ್ಲ ಅಂಥವ್ರ ವೀಡಿಯೋ ನೋಡ್ರಿ ನೀವು. ನಮ್ಮ ಅವ್ರಾದ್ರೆ ಶ್ರೀಮಂತರಾದ್ರೆ ಆ ಹೋಟ್ಲಕ್ಕೆ ಹೋಗಿ ಊಟ ಮಾಡಿದೆ, ಈ ಹೋಟ್ಲಕ್ಕೆ ಹೋಗಿ ತಿಂಡಿ ತಿಂಡಿ ಅಂತ ತೋರಿಸ್ತಾರೆ. ನಾವೇನು ತೋರಿಸ್ತೀವಿ ಶಾಂಟಾಗ? ಮೇವು ಕೊಯ್ಯೋದು ತೋರಿಸ್ತೀವಿ. ಹೆಂಗೆ
ಐಫೋನ್ಯಾಗ ವಿಡಿಯೋ ಮಾಡಿರಿಗೆ ಲೈಕ್ ಕೊಡ್ತೀರಿ, ಕಮೆಂಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ.
ನಮಗೆ ಶಾಂತ ಮಾಡ್ತೀರಿ. ನ್ಯಾಚುರಲ್ ಫೋನ್ ಆದ್ರಿಗೆ ನೋಡ್ರಿ, ಇದು ಮುಟ್ಟಿದ್ರೆ ಮನಿ ನೋಡ್ರಿ, ಮುಟ್ಟಿದರೆ ಮುನಿ ಅಂದ್ರೆ ಇದು ಇದು ಮುಳ್ಳು. ಇದ್ರ ಮೇವು ಕೊಯ್ಯಕಚ್ಚಾರ. ನಮಗೇನು ಚುಚ್ಚಿ ನಡೀತೈತಿ, ಇರೋದೊಂದು ಜೀವನ ಹೋದ್ರತೈತಿ, ಏನಾಗಲ್ಲ. ದನ ಹೆಂಗೆ ತಿನ್ಬೇಕಂತ ವಿಚಾರ ಮಾಡಕೈತಿವಿ ನಾವು ಇದನ್ನು. ನಾನು ಮುಂಜಿ ಮುಂಜಾನೆ ಅವನಿಗೆ ರಗತ ಬ ರಗತ ಅದು ಕೈಯೆಲ್ಲ ಕೊಯ್ದು ಕೈಸಿ ಮುಳ್ಳು ಚುಚ್ಚಿ ಎಲ್ಲ ರಗತ ಅದು. ನನಗೆ ಸ್ವಲ್ಪ ಚುಚ್ಚಿ, ನನಗೇನು ರಕ್ತ ಬರಲಿಲ್ಲ, ನನ್ನ ಮೈಯಾಗ ರಗತ ಇಲ್ಲ, ರಕ್ತ ಬರಲಿಲ್ಲ. ಹಾಂ, ದೊಡ್ಡ ದೊಡ್ಡ ಎಲ್ಲ ಶ್ರೀಮಂತರ ವೀಡಿಯೋ ನೋಡ ನೋಡಾರ ನೀವು. ನಮ್ಮಂಥ ಬಡ್ರ ವೀಡಿಯೋ ಹೆಂಗೆ ನೋಡ್ತೀರಿ? ಬಡ್ರನ್ನ ಸೆಂಟಿಮೆಂಟ್ ಮೇಲೆ ಫಾಲೋ ಫಾಲೋ ಮಾಡಕ್ಕೆ ಹೋದ್ರೆ ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಈಗ ಹೇಳ್ಬಿಡ್ತೀನಿ, ಕಂಟೆಂಟ್ ಇದ್ರೆ ಫಾಲೋ ಮಾಡಿರಿ. ಬಡ್ರು ಬಡವ್ರು ಅಂತಂದು ಹೇಳಕತ್ತೀನಿ ಅಂತಂದು ಫಾಲೋ ಮಾಡಕ್ಕಂದ್ರೆ ಮಾಡಂಗಿದ್ರೆ ಮಾಡಕ್ಕೆ ಹೋಗ್ಬೇಡ್ರಿ, ಫಾಲೋ ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಇಷ್ಟ ಮತ್ತು ಮೇವು ಕೊಯ್ಯಕತ್ತೀವಿ, ಇಷ್ಟು ಕೊಯ್ದೀವಿ ಈಗ, ಇನ್ನೂ ಸ್ವಲ್ಪ ಕೊಯ್ದು ಸಿಗ್ತೀವಿ. ಗಾಯ್ಸ್ ನೋಡ್ರಿ, ನಾವಿಬ್ಬರು ಟಾಟ ಮಾಡಿ ಬಾಯ್ ಮಾಡಿ. ಹಾಂ, ನಾವಿಬ್ಬರು ಮೇವು ಕೊಯ್ದಟ್ ಕಾಣ್ತಿದ್ದಿಲ್ಲ ಗೊತ್ತಿಲ್ಲ ತಡಿ. ಹಾಂ, ನಾವಿಬ್ಬರು ಮೇವು ಕೊಯ್ದಟ ಇವನು ಒಬ್ಬ ಕೊಯ್ದ ನೋಡ್ರಿ ಆಗ ಇಲ್ಲಿದ್ದಲ್ಲಿ. ಈಗ ನಾವಿಬ್ಬರು ಮೇವು ಕೊಯ್ದಟ್ ಇವನು ಒಬ್ಬ ಕೊಯ್ದಾನ, ಇವನು ಒಬ್ಬ ಕೊಯ್ದಾನ. ನಾವು ಏಟ್ ಕೊಯ್ದು ಈಟ್ ಕೊಯ್ದಲ್ಲಿ ಇಬ್ಬರು ಸೇರಿ ಕೇಸಿ. ಇವ್ ನೋಡ್ರಿ ಇಲ್ಲಿದ್ದು ಅಲ್ಲಿಗೆ ಮೇವು ಕೊಯ್ಕಂತ. ಮಗ ಅಲ್ಲಲ್ಲೇ ನೀನು, ಮಗ ಅಲ್ಲೇನು, ನನ್ನ ಮಗ ನೀನು, ಅಪ್ಪ ಅಪ್ಪ ನನಗೆ.
ತಮ್ಮಲ್ಲಿ
ನೀಟಾಗಿ ಕಟ್ ಮಾಡಮ್.
ಇಲ್ಲಿ ತಾನೇ ಬಿದ್ದು ತರಿಬೇಕಂತ ಮಾಡಿದ್ವಿ, ತಾನೇ ಬಿದ್ದಿತ್ತು. ತಗೊಂಡಿವಿ ಈಗ ಕೊಡಕತ್ತೀವಿ. ಕಡಿಲಿ ಕಡಿಲಿ ಕಡಿಲಿ,
ಖಾಲಿ ಬಿಟ್ಟಿ
ಹುಷಾರ್ ನೋಡ್ರಿ. ಈಗ ನಾವು ಅರಿಬೇಕಂತ ಮಾಡಿದ್ವಿ ಹತ್ತಿ ಕೇಸಿ.
ಇಲ್ಲ ಒಮ್ಮೆ ಕಡ್ದಿನಿ ಸತ ಆರಾಮ.
ನೋಡ್ರಿ, ದೇವ್ರ ನಮ್ಮ ಕಷ್ಟ ಅರ್ಥ ಮಾಡ್ಕೊಂಡ್ ತಾನೇ ಕೊಟ್ಬಿಟ್ಟಾನ. ಆದ್ರೆ ಇದು ಬಲ್ತೈತಿ, ಒಳ್ಳೆ ಅರಿಬೇಕು ಹಂಗನ್ ಮಾಡಿ. ದೇವ್ರು ನಮ್ಮ ಚಾಯ್ಸ ಬೇರೆ, ದೇವ್ರ ಚಾಯ್ಸ ಬೇರೆ. ದೇವ್ರು ನಾವು ಅನ್ಕೊಂಡಿದ್ದು ಕೊಡಂಗಿಲ್ಲ, ನಾವು ಅನ್ಕೊಂಡಿದ್ದು ನಾವು ಕಿತ್ಕೋಬೇಕು, ಹತ್ತಿ ಕಿತ್ಕೋಬೇಕು.
ಹುಡುಗರು ಸಿಗ್ಬೇಕಪ್ಪ ನಂಗೆ ಇದು ದಾರ ಕಟ್ಟೀನಿ, ಅವ್ವ ಕಟ್ಟಿದ್ದೆ, ಅದಕ್ಕೆ ದಿನ ದಾರ.
ಹೆಂಗೆ ಹತ್ತಿ ಅರ್ಲ್ಯಾ
ಸರಿ,
ಅರ್ಲ್ಯಾ ಅರ್ಲ್ಯಾ ನಮ್ಮ ಯಾಗ ಒಂದ್ಸಲ ಅರ್ಲಿ.
ಬೇಡ ಬೇಡ.
ಏ ಬ್ಯಾಡ ಅಂದ್ರೆ ಕೇಳೋ ಮಗನಲ್ಲ ನಾನು. ಯಾವುದೋ ಒಂದು ಅರಿ ನೊಟ ಅರಿಬೇಕಂದ್ರೆ ಅರಿಬೇಕು.
ಆ ಕಡೆ ಕರೆದ್ರಿ
ಗಾಯ್ಸ್ ನೋಡ್ರಿ, ನಾವು ಎಷ್ಟು ಒಳ್ಳೆಯರಪ್ಪ ಅಂದ್ರ ಈ ಗಿಡಕ್ಕೆ ಕಾಯಿ ವಜ್ಜೆಗ್ಯಾವಂತ ಈಗ ಇಳಿಸ್ತೀವಿ. ಈಗ ಸ್ವಲ್ಪ ಕಾಯಿ ಭಾಳ ಭಾಳ ಭಾರ ಆಗಿಬಿಟ್ಟಾವ, ಗಿಡ ವಜ್ಜೆ ಆಗಿಬಿಟ್ಟೈತಿ. ಸ್ವಲ್ಪ ಅಳ್ವಾರ್ ಮಾಡ್ತೀವಿ ಅದಕ್ಕೆ ಗಿಡಕ್ಕೆ. ನಾನು ಅಳ್ವಾರ್ ಮಾಡಿ ಬರ್ತನ. ತಗ ನಮ್ಮ ಕ್ಯಾಮ್ರಾಮ್ಯಾನ್ ವೀಡಿಯೋ ಮಾಡ್ತಾನೆ.
ಕ್ಯಾಮರಾಮ್ಯಾನ್.
ಹ್ಞೂ, ವೀಡಿಯೋ ಮಾಡಪ್ಪ.
ಆ ಕಡೆ ಯಾರಾದಾರ ನೋಡ ಹೇಳಿದ್ರ ಮತ್ತೆ ಮತ್ತು ನೀ ಮತ್ತೆ ಅಲ್ಲಿ ಕಿತ್ಕಂತ ನೋಡು ಹುಷಾರ. ನಮ್ಮ ನಾಲ್ಕು ಬಲ್ ಬಾಯ್
ಬಿದ್ರೆ ಒಮ್ಮೆನ ಮೇಲೆ ಬೀಳ.
ನಮ್ಮ ಅಕ್ಕನ ಮ್ಯಾಗ ಒಂದ್ಸಲ ಬಿದ್ದು.
ಆ ಜಾಸ್ತಿ
ಏ ಕತ್ತಿ ಹುಷಾರ ಫೋನೇನ?
ಎತ್ತೇನಿಲ್ಲ ನಾವು ಗಿಡ.
ಹಾಂ ಹತ್ತೇನಾ? ಬಾಯ್ ಕತ್ತಿ ಇಟ್ಕೊಂಡು ಹತ್ತಿಲ್ಲಪ್ಪ ಆತ.
ತಮ್ಮತ್ತತ್ತೆ ಸಾಯಂಗ.
ಇದ್ರ ಕಾಣವಲ್ಲ ಆತ ಕ್ಯಾಮರಾದಾಗ,
ಝೂಮ್ ಹಾಕ.
ಬ್ಲಾಗ್ನೇ ಕಾಣವಲ್ಲ. ಜೂಮ್ ಹಾಕ್ಬೇಕನ?
ಆಂಟಿ ನೋಡಿ ಕಣ್ಣೆ ಬೆಂಕಿ ನೋಡು.
ಝೂಮ್ ಹಾಕತ್ತಿಲ್ಲ ಅಂದ್ರೆ.
ಒಂದ್ಸಿಲ್ಲ.
ಅಲ್ಲ, ಸಿಂಗಲ್ ಕಾಯಿ.
ಎಳ್ನೀರು ಎಲ್ಲಿದಾರ?
ಎಳೆ ಕೊಯ್ಯಪ್ಪು,
ಈ ಕಡೆ ಬೇಡ, ಆ ಕಡೆ ಹೋಗೋಣ. ಒಂದ್ ಎರಡು ನಿಮಿಷ ನಾಯಿ.
ಮ್ಯಾಲೆ ಮ್ಯಾಲೆ ಕೊಯ್, ಪೂರ್ತಿ ಮ್ಯಾಲೆ ಕೊಯ್, ಎಳೆ ಕಾಯಿ ಕೊಯ್.
ಎಳಗೆ ಎಳಗೆ ಇಲ್ಲಿ ಬಿಡಾರ ಹತ್ತು ಬಿಡ ಜೀವನ.
ನಿನಗೆ ಹತ್ತಕ್ಕೆ ಬರ್ತಾನೆ ಒಮ್ಮೆ ಬರ್ತಾ ಅಂತ ಹತ್ಬೇಕಿಲ್ಲ.
ಬೇಡ ಅಂತ ಬಿಟ್ಟಿದ್ದೀನಿ, ಕೈಯಲ್ಲಿ ಆಗಲ್ಲ ಅಂತಲ್ಲ.
ಏನ?
ಎಡ್ಸಿರಿ ಅದ್ ನಂಗೆ ಒಕ್ಕಡ ಎಡ್ಯಾಕ ಅಲ್ಲಿ ಕೊಯ್ಯಿ ಪಟ ಪಟ ಅದು. ಏಯ್ ಕಾಲ್ ಮ್ಯಾಗ ಬೀಳುತ್ತಾ ಮತ್ತೆ ಕಾಲ್ ಬೆಂಕಿ. ಹ್ಞೂ ಗಪ್ಪ ಕ್ಯಾಮ್ರಾ ಗಪ್ಪ.